ಹೇ ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ.
ಎಲ್ಲರಿಗೂ ನಮಸ್ಕಾರ. ಜನಾರ್ದನ್ ರಾವ್ ಸಾಳಂಕೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನಾನು ಅಪ್ಪಾಜಿಯವರನ್ನು ನೋಡ್ತಾ ಇದ್ದೀನಿ. ಒಂದು ಚಿಕ್ಕ ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗಬೇಕು ಅಂದರೆ, ಅವರು ಜಯನಗರ್ ಟಿ ಬ್ಲಾಕ್ನಲ್ಲಿ ಮನೆ ಇತ್ತಲ್ವ, ಆ ಮನೆ ಹಿಂದ್ಗಡೆನೇ ನಮ್ಮ ಶಾಲೆ ಇತ್ತು. ಶಾಲೆ ದಿನ ಪ್ರಾರ್ಥನೆ ಮಾಡಬೇಕು ಅಂದರೆ ಅವ್ರ ಮನೆ ಎದುರುಗಡೆ ಒಂದು ಮೈದಾನ ಇದೆ, ಈಗೆಲ್ಲ ಫೆನ್ಸ್ ಕಟ್ಟಿದ್ದಾರೆ, ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ ಅಪ್ಪಾಜಿ ಅವ್ರದ್ದು. ಪ್ರಾರ್ಥನೆ ಮಾಡಿ ಬೆಳಗ್ಗೆ ಆ ರೋಡಲ್ಲೇ ನಾವು ಹೋಗಬೇಕಿತ್ತು, ಸಾಗಿ ಅಲ್ಲಿಂದ ನಮ್ಮ ಶಾಲೆಗೆ ಹೋಗ್ತಾ ಇದ್ವಿ. ಮಧ್ಯಾಹ್ನನೂ ಮಧ್ಯಾಹ್ನ ಪ್ರೇಯರ್ ಇರ್ತಾಯಿತ್ತು. ಸೊ ಈ ರೀತಿ ಇರೋದ್ರಿಂದ ನಮ್ಗೆ ಅಟ್ಯಾಚ್ಮೆಂಟ್ ಆ ಥರ ಬೆಳೀತಾ ಆಗ್ಲಿಂದ ಅವ್ರು ನೋಡೋದು, ಖುಷಿ ಬೀಳೋದು. ಏನು ಅಂದರೆ ಅಲ್ಲೊಬ್ಬರು ಚ ಚಲನಚಿತ್ರ ನಟ ಇದ್ದಾರೆ, ಅವ್ರು ಕನ್ನಡದಲ್ಲಿ ಮಾಡ್ತಾರೆ, ಫೈಟಿಂಗ್ ಆಡ್ತಾರೆ, ಇಷ್ಟೇ ಇದ್ದಿದ್ದು ನಮ್ಮ ತಲೆಯಲ್ಲಿ, ಇನ್ನೇನು ಬೇರೆ ಒಂದು ಆಲೋಚನೆಗಳಿರಲಿಲ್ಲ. ಅದು ನೋಡ್ತಾ ನೋಡ್ತಾ ಪ್ರೀತಿ ಹೆಚ್ಚಾಯಿತು. ಚಿತ್ರಗಳನ್ನು ನೋಡ್ತಾ ಇದ್ವಿ, ಹಾಡುಗಳನ್ನು ನೋಡ್ತಾ ಇದ್ವಿ. ಅವರ ಒಂದು ವ್ಯಕ್ತಿತ್ವ ಬಹಳ ಇಷ್ಟ ಆಯಿತು ನಮಗೆ. ಅವರ ನಾಡು ನುಡಿಗೆ ಕೊಟ್ಟ ಒಂದು ಕೊಡುಗೆ, ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆ ಅಪಾರವಾದದ್ದು, ಸಮಾಜ ಸೇವೆ, ಹೀಗೆ ಅದು ಬೇರೆ ಬೇರೆ ಮಜಲುಗಳಲ್ಲಿ ಹೋಗ್ತಾ ಹೋಯ್ತು ಹೋಗ್ತಾ ಇತ್ತು. ಆದ್ರೂ ಎಲ್ಲ ನಾನು ಯಾವಾಗಲೂ ಒಂದು ಸಲ ಭೇಟಿಯಾದಾಗ ಅದು ತುಂಬ ಆತ್ಮೀಯತೆ ಇತ್ತು, ಒಂದು ಆಪ್ತತೆ ಇತ್ತು. ಅದು ಅಂದರೆ ಮಾತಾಡಿ ಹೇಳಬೇಕು ಅಂತ ಏನೂ ಇರಲಿಲ್ಲ. ಕೆಲವು ಸಲ ಭಾವನೆಗಳನ್ನು ಕಣ್ಣಲ್ಲೇ ಹೇಳ್ತೀವಿ ನಾವು, ನಮ್ಮ ನಯನಗಳಲ್ಲಿ ಅದನ್ನು ವ್ಯಕ್ತಪಡಿಸ್ತೇವೆ. ಸೊ ಆ ರೀತಿ ಒಂದು ತುಂಬಾ ಒಂದು ಆತ್ಮೀಯತೆ ಇತ್ತು. ನೋಡಿದಾಗೆಲ್ಲ ಒಂದು ಒಂದು ಮುಗುಳ್ನಗೆ ಸಾವಿರ ಒಂದು ಅರ್ಥಗಳನ್ನು ಕೊಡ್ತಾ ಇತ್ತು ನಮಗೆ. ಆ ಅಷ್ಟು ಒಂದು ನಮ್ಮ ನರನಾಡಿಗಳಲ್ಲಿ ಅವರನ್ನು ಬೆಸ್ ಬೆಸ್ಕೊಂಡಿದ್ವಿ. ಇದೇ ರೀತಿ ಹೋದಾಗ ನಮಗೆ ಅವ್ರದ್ದು ಈ ಇಷ್ಟ ತುಂಬ ಇಷ್ಟ ಆಗಿದ್ದು ಒಂದು ವ್ಯಕ್ತಿತ್ವ ಅಷ್ಟ ಹೇಳ್ಬೋದು. ಒಬ್ಬರು ಕಲಾವಿದ ಅನ್ನೋದು ಒಂದನ್ನು ಪಕ್ಕದಲ್ಲಿ ಇಟ್ಟುಬಿಟ್ರೆ ಒಬ್ಬರು ವ್ಯಕ್ತಿ ವ್ಯಕ್ತಿತ್ವ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಸಮಾಜಕ್ಕೆ. ಅವರು ನಟನೆ ಮಾಡಿದ್ರು, ಐದು ಭಾಷೆಯಲ್ಲಿ ಆ್ಯಕ್ಟ್ ಮಾಡಿದ್ರು, ಸ್ವತಃ ಗಾಯಕರಾದರು, ವಿತರಕರು, ನಿರ್ಮಾಪಕರು, ಆಧ್ಯಾತ್ಮಿಕ ಚಿಂತಕರಾಗಿದ್ದರು, ಸಮಾಜ ಸೇವಕರಾಗಿದ್ದರು. ಸೊ ಈ ಥರ ನಾನಾ ಮಜಲುಗಳಲ್ಲಿ ಐದು ಭಾಷೆಗಳಲ್ಲಿ ಮಾಡಿದ್ರು, ಪಂಚಭಾಷಾ ಕಲಾವಿದರು ಅನ್ಸ್ಕೊಂಡ್ರು ಕನ್ನಡ ಚಿತ್ರರಂಗದಲ್ಲಿ, ಭಾರತೀಯ ಚಿತ್ರರಂಗದಲ್ಲಿ. ತಾರಾ ತಾರಾ ಜೋಡಿ ಇಬ್ಬರು ಒಂದೇ ಚಿತ್ರದಲ್ಲಿ ಹಾಡಿದ್ರು ಒಂದು ವೇ ಬ್ಯಾಕ್ ಇನ್ ನೈನ್ಟೀನ್ ಸೆವೆಂಟೀಸಲ್ಲೇ. ಅದೆಲ್ಲ ಎಲ್ಲ ಎಲ್ಲ ರೀತಿ ದಾಖಲೆಗಳಿದೆ. ವಿಷ್ಣುವರ್ಧನ್ ಅವರು ಅಂದರೆ ಒಂದು ದಾಖಲೆ ಅನ್ನೋದಕ್ಕೆ ಇನ್ನೊಂದು ವಿಷ್ಣುವರ್ಧನ್ ಅಂತ ಹೇಳ್ಬೋದು. ಸೊ ಈ ರೀತಿ ಬರಬೇಕಾದ್ರೆ ನನಗೆ ಒಂದು ಅವಕಾಶನೂ ಸಿಕ್ತು ಅವ್ರ ಜೊತೆ ಭೇಟಿ. ಸಾಕಷ್ಟು ಸಲ ಭೇಟಿ ಆದ್ರೂ ಎರಡು ಸಾವಿರದ ಒಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಅಂದರೆ ನಾಳೆಗೆ ಕರೆಕ್ಟಾಗೆ ಆ ಒಂದು ಆ್ಯನಿ ಆ್ಯನಿವರ್ಸರಿ ಅಂತ ಹೇಳ್ಬೋದು ನಾನು. ಸೊ ಭೇಟಿಯಾಗೋ ಒಂದು ಸಂದರ್ಭ ಸಿಕ್ತು. ಸುಮಾರು ಒಂದು ಎರಡು ಗಂಟೆ ಅವರೊಟ್ಟಿಗೆ ಇದ್ದೆ. ಬಹುಶಃ ಯಾರೂ ಅವರು ಅವ್ರ ಮನೆಯಿಂದ ಒಳಗಡೆ ಯಾರಿಗೂ ಅವಕಾಶಗಳು ಕಡಿಮೆ ಇತ್ತು ಬಂದು ಅವ್ರಿಗೆ ಆಪ್ತತೆಯಿಂದ ಮಾತಾಡೋದಾಗಲಿ, ಅಷ್ಟು ಪರ್ಸ್ನಲಾಗಿ ಯಾರಿಗೂ ಬಿಡ್ಕೊತಾ ಇಲ್ಲ. ಏನಿದ್ರು ಸ್ಟುಡಿಯೋ ಇರ್ಬೋದು, ಶೂಟಿಂಗ್ ಸ್ಪಾಟ್ ಇರ್ಬೋದು, ಅಥವಾ ಬೇರೆ ಕಡೆ ಒಂದು ಕಾರ್ಯಕ್ರಮ ಇರ್ಬೋದು. ಬಟ್ ಒಂದು ಅದೊಂದು ಅವಕಾಶ ಸಿಕ್ತು, ಅದು ನನ್ನ ಪುಣ್ಯ, ಒಂದು ಸೌಭಾಗ್ಯ ಅಂತ ನಾನು ತಿಳಿತೀನಿ. ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ವಿ. ಚಿತ್ರರಂಗದ ಬಗ್ಗೆ ಹೇಳಿದ್ರು, ಮನುಷ್ಯತ್ವದ ಬಗ್ಗೆ ಹೇಳಿದ್ರು, ಆದರ್ಶಗಳ ಬಗ್ಗೆ ಮಾತಾಡಿದ್ರು. ಏನು ಮಾಡ್ಬೋದು ನೀವು, ಯೂತ್ಸ್ ಏನು ಮಾಡ್ಬೋದು, ಸಂಘಗಳು ಏನು ಮಾಡ್ಬೋದು ಅಂತ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು. ಸೊ ಅದನ್ನು ನನ್ನ ನನಗೆ ನನ್ನ ನನಗೆ ಸಾಕಷ್ಟು ಇಷ್ಟ ಆಯ್ತು ಅದು. ಅವ್ರು ನೋಡಲಿಕ್ಕೂ ಒಂದು ಸೂಪರ್ ಸ್ಟಾರು, ಸಾಹಸ ಸಿಂಹ ಎಲ್ಲ ಒಂದು ತೆರೆ ಮೇಲೆ ಇರ್ಬೋದು, ಆದರೆ ಪಕ್ಕದಲ್ಲಿ ಕೂತಾಗ ಇವಾಗ ಇವು ಯಾವ ರೀತಿ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ ಆ ರೀತಿ ಸಾಮಾನ್ಯವಾಗಿ ಒಂದೇ ಒಂದು ಕುರ್ತಾ, ಬಿಳಿ ಬಣ್ಣದ ಕುರ್ತಾ, ಒಂದು ಟೊಪ್ಪಿಗೆ ಇತ್ತು, ಅದು ಅಷ್ಟೇ ಇದ್ದಿದ್ದು. ಅವರ ಏನು ಅಂತ ಒಂದು ವಸ್ತುಗಳಾಗಬೇಕು, ನಗಾನಾಣಿ ಹಾಕ್ಕೊಬೇಕು ಅಂತ ಏನೂ ಇರಲಿಲ್ಲ ಅವರಲ್ಲಿ. ಅಷ್ಟೊಂದು ಸರಳ ವ್ಯಕ್ತಿತ್ವ, ಅದು ಭಾಳ ಇಷ್ಟ ಆಯಿತು. ನೀವು ನಂಬ್ತಿರೋ ಇಲ್ವೋ, ನಾನು ಪಕ್ಕದಲ್ಲಿ ಕೂತಿದ್ದೀನಿ, ಮಾಮೂಲಿ ಪ್ಲಾಸ್ಟಿಕ್ ಚೇರೆ ಆ್ಯಕ್ಚುಲಿ. ಕೂತಾಗ ನಾನು ಏನೇನೋ ಕೇಳಬೇಕು ಅಂತ ಒಂದು ದಿನ ಮುಂಚಿತವಾಗಿ ತಯಾರಿ ಮಾಡಿದೆ ಮನೆಯಲ್ಲಿ. ಆ ಪ್ರಶ್ನೆ ಕೇಳಬೇಕು, ಈ ಪ್ರಶ್ನೆ ಕೇಳಬೇಕು, ಯಾವುದು ಬಿಡಬಾರ್ದು ಅಂತ. ಅಲ್ಲಿ ಹೋದಾಗ ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ನನಗೆ ಫುಲ್ಲು ಮೈಂಡ್ ಬ್ಲ್ಯಾಂಕ್ ಆಗೋಯಿತು. ಏನು ಕೇಳಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಅಲ್ಲಿ ಕೂತಿದ್ದಾರೆ, ನನಗೆ ಒಂಥರ ಶಿವರಿಂಗ್ ಸ್ಟಾರ್ಟ್ ಆಗೋಯಿತು. ಏನೋ ವೈಬ್ರೇಷನು, ಶಿವರಿಂಗು. ನಾವು ಬಹುಶಃ ಹೇಳ್ತೀವಿ ನೋಡಿ, ಇವಾಗ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋದರೆ ಒಂದು ಚಿತ್ರಪಟ ನೋಡಿದ್ರೆ ಒಂದು ಪ್ರಭಾವಳಿ ಅಂತ ಇರುತ್ತೆ, ಒಂದು ದೇವಿಗೆ ಅಥವಾ ದೇವರಿಗೆ. ಆ ರೀತಿ ಒಂದು ಪ್ರಭಾವಳಿ ಒಂದು ಅನುಭವ ನನಗಾಯಿತು. ಅದು ಬಹುಶಃ ಎಷ್ಟು ಜನ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಭಕ್ತಿಯಿಂದ ಇರೋರಿಗೆ ಅದು ಪ್ರಭಾವಳಿ ಒಂದು ಮಹತ್ವ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಹಿಂಗೆ ಪಕ್ಕದಲ್ಲಿ ಕೂತಿದ್ದಾರೆ, ಅವ್ರ ಕಾಲಿಗೆ ಪೆಟ್ಟಾಗಿತ್ತು, ಅವರು ಒಂದು ರೆಸ್ಟ್ ತೊಗೊತಾ ಇದ್ರು ಆ ಸಂದರ್ಭದಲ್ಲಿ. ಮಾತಾಡ್ತಾ ಮಾತಾಡ್ತಾ ಕಾಲೆತ್ತಿ ನನ್ನ ಕಡೆ ಹಾಕಿದ್ರು. ಹಾಕಿದ್ರು ಅಂದರೆ ಹಿಂಗೆ ಕಾಲು ಸಾಮಾಜಿಕವಾಗಿ ನಾವು ಕುತ್ಕೊಬೇಕಾದ್ರೆ ಹಾಕ್ತೀವಿ ಅದನ್ನು. ಅದು ನನ್ನ ಗಣ ನಾನು ಇದ್ದೀನಿ ಅಂತ ಗೊತ್ತಾಗಿ ಟಕ್ಕಂತ ಕಾಲು ಕೆಳಗಡೆ ಬಿಟ್ಟರು. ಅದು ಏನು ತೋರಿಸುತ್ತೆ ಅಂದರೆ, ನನ್ನ ನನ್ನ ಜೊತೆ ಒಬ್ಬರು ವ್ಯಕ್ತಿ ಕೂತಿದ್ದಾರೆ, ಒಬ್ಬರು ಅಭಿಮಾನಿ, ಅವ್ರಿಗೆಲ್ಲಿ ಕಾಲನ್ನ ಟಚ್ ಆಗುತ್ತೋ ಅನ್ನೋ ಅಷ್ಟು ಒಂದು ಮುತುವರ್ಜಿ ವಹಿಸ್ತಾರೆ. ಇದೊಂದು ಎಕ್ಸಾಂಪಲ್ಲು. ಎರಡನೇದೇನು ಅಂದರೆ, ಅವ್ರು ಹಿಂಗಿದ್ದಾರೆ, ನಾನು ಏನು ಕೇಳ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ, ಟು ಬಿ ಫ್ರ್ಯಾಂಕ್. ನಾನು ಅವ್ರು ನೋಡ್ತಾ ಇದ್ದೀನಿ, ಅವ್ರ ಡ್ರೆಸ್ಸು, ಅವರ ಟೊಪ್ಪಿಗೆ ನೋಡ್ತಾ ಇದ್ದೀನಿ, ಬೆರಳು ನೋಡ್ತಾ ಇದ್ದೀನಿ, ಉಂಗುರ ನೋಡ್ತಾ ಇದ್ದೀನಿ, ಮಾತಾಡ್ತಾನೇ ಇದ್ದೀನಿ. ನಾ ಅವ್ರು ಏನೋ ಕೇಳ್ತಾ ಇದ್ದಾರೆ, ನಾನೇನೋ ಕೇಳ್ತಾ ಇದ್ದೀನಿ. ಆ ಆಮೇಲೆ ನಾನೇನು ಮಾಡ್ತಾ ಇದ್ದೀನಿ, ನನಗೆ ಎಷ್ಟು ಒಂದು ಕ್ಯೂರಿಯಾಸಿಟಿ ಆಯಿತು ಅಂದರೆ, ಅವ್ರ ಕಣ್ಣು, ಮೂಗು, ಹುಬ್ಬು, ಆ ಟೊಪ್ಪಿಗೆಯಿಂದ ಎಷ್ಟು ಡಿಸ್ಟೆನ್ಸ್ ಇದೆ, ಆಮೇಲೆ ಯಾವ ಥರ ಒಂದು ಬಣ್ಣ ಇದೆ ಎಲ್ಲ ಗಮನಿಸ್ತಾ ಇದ್ದೀನಿ. ಉಗುರುಗಳು, ಬೆರಳು ಎಲ್ಲ ನೋಡ್ತಾ ಇದ್ದೀನಿ, ಅವ್ಳು ಹಾಕಿ ಚಪ್ಪಲಿನೂ ನೋಡ್ತಾ ಇದ್ದೀನಿ, ನೋಡ್ತಾನೆ ಇದ್ದೀನಿ. ನನಗೇನು ಗೊತ್ತಾಗಲ್ಲ, ಅಷ್ಟು ಆನಂದ ಆಗೋಗಿದೆ ನನಗೆ. ಏನಪ್ಪ ನಾನು ಇಷ್ಟು ಆರಾಧಿಸ್ತಕ್ಕಂಥ ನಮ್ಮ ದೈವ ಪಕ್ಕದಲ್ಲೇ ಇದ್ದಾರಾ, ನಾನು ಇದ್ದೀನ, ಇದು ಕನಸೋ ನನಸೋ ಗೊತ್ತಾಗ್ತಾನೆ ಇಲ್ಲ ನನಗೆ. ಒಂಥರ ನಡ್ಕಾನೂ ಶುರು ಆಗೋಯ್ತು ನನಗೆ, ಏನು ಕೇಳಿದ್ನೋ ಅವತ್ತು ಗೊತ್ತೇ ಇಲ್ಲ. ಅಷ್ಟು ಒಂದು ಒಂದು ಆಪ್ತತೆ, ಒಂದು ದೇವರ ಒಂದು ದರ್ಶನ ಆಗು ಆಯ್ತಲ್ವ, ಆ ರೀತಿ ಒಂದು ಆಯಿತು. ಸೊ ಇದನ್ನು ನಾನು ಸಾಕಷ್ಟು ಕಡೆ ಹೇಳಿದ್ದೀನಿ ಈ ವಿಚಾರವಾಗಿ. ಅವ್ರ ಜೊತೆ ನಾವಿದ್ವಿ, ಅವ್ರ ಕಾಲಘಟ್ಟದಲ್ಲಿ ನಾವಿದ್ವಿ, ನಮ್ಮ ಎಲ್ಲ ತಂಡದವರಿದ್ದು. ಇಲ್ಲಿ ಸಾಕಷ್ಟು ಜನ ಹಿರಿಯ ಅಭಿಮಾನಿಗಳನ್ನು ನೀವು ನೋಡ್ಬೋದು, ಅವರು ಅವ್ರ ಜೊತೆ ಬೆರ್ತಿದ್ದಾರೆ, ಕೂತಿದ್ದಾರೆ. ಅದು ಅವರವರ ಅನುಭವ ಖಂಡಿತ ಒಂದು ಒಳ್ಳೆ ಮಹತ್ವ ಇದೆ. ಇದು ಒಂದು ನನ್ನ ಪುಣ್ಯ, ನನಗೊಂದು ಸೌಭಾಗ್ಯ ಅಂತ ನಾನು ಹೇಳ್ತೀನಿ. ಈ ಒಂದು ವೇದಿಕೆಯಲ್ಲಿ ನನಗೆ ಮುನ್ನಾ ಇಕ್ರಮ್ ಹುಸೇನ್ ಅವರು ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಅವರ ನನ್ನ ಸ್ನೇಹ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಾಕಷ್ಟು ಕಾರ್ಯಕ್ರಮಗಳು ಕರೆದಿದ್ದಾರೆ. ಒಂದು ಪ್ರೀತಿ, ಒಂದು ವಿಶ್ವಾಸ ಇವತ್ತಿಗೂ ಇದೆ, ಅದು ಮುಂದೆ ಮುಂದೆನೂ ಇದೇ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಎಲ್ಲ ಟೀಮ್ ಒಂದು ಮಾತಾಡ್ಬಿಡಿ.
ನಿಮಿಷ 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 ಸರ್, ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ನೀರು ಬಂದರೆ ಹಳೆ ನೀರು ಕೊಚ್ಚೋಯ್ತು ಅನ್ನೋ ಒಂದು ಮಾತಿದೆ. ಆದರೆ ವಿಷ್ಣುವರ್ಧನ್ ಅವರು ನಾಗರಾವು ಚಿತ್ರದಿಂದ ಹಿಡಿದು ಇತ್ತೀಚಿನ ಕೋಟಿಗೊಬ್ಬ ಚಿತ್ರದವರೆಗೂ ಕನ್ನಡ ಚಿತ್ರ ಅಂದಿಗೂ ಇಂದಿಗೂ ಮುಂದೆಂದಿಗೂ ಕನ್ನಡ ಚಿತ್ರರಂಗದ ಯಜಮಾನ ಅಂತಕ್ಕಂಥ ಒಂದು ಬಿರುದಾಂಕಿತರಾಗಿದ್ದಾರೆ ಸರ್. ಏನು ಹೇಳ್ತೀರಾ?
ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎದ್ದಿದ್ದ ಬಿರುಗಾಳಿ ಆಯಿತಾ, ಎರಡು ಸಾವಿರದ ಒಂಬತ್ತಕ್ಕೆ ನಿಂತಿಲ್ಲ ಅದು. ಈಗಲೂ ಅದು ಬೀಸ್ತಾನೇ ಇದೆ, ಚಂಡಮಾರುತವಾಗಿ ಬೀಸ್ತಾ ಇದೆ. ಅವರೇ ಹೇಳ್ತಾ ಇದ್ರು, ನನ್ನ ನನ್ನ ವಿಸಿಟಿಂಗ್ ಕಾರ್ಡು ನಾಗರಹಾವು ಅನ್ನೋದೇ ನಂದು ವಿಸಿಟಿಂಗ್ ಕಾರ್ಡು ಇವತ್ತಿಗೂ ಇದೆ ಅಂತ ಅವತ್ತಿನ ದಿನ ಸಂದರ್ಶನ ದಿನಾನೂ ಹೇಳಿದ್ರು. ಇದು ಏನು ತೋರಿಸುತ್ತೆ ಅಂದರೆ, ಇದೆಲ್ಲರಿಗೂ ಬರೋದಿಲ್ಲ. ಇವಾಗ ಏನೋ ಯೋಗ ಯೋಗ ಇತ್ತು, ಯೋಗ್ಯತೆ ಇತ್ತು, ಅದು ಬಂದುಬಿಡ್ತು, ಇದು ಬಂದುಬಿಡ್ತು ಅಂತ ನಾವು ಸುಮ್ಮನೆ ಮಾತಿಗೆ ಏನೋ ಹೇಳ್ಬೋದು, ಅದೆಲ್ಲರಿಗೂ ಸಾಧ್ಯ ಇಲ್ಲ. ಅದು ಕೆಲವರು ವ್ಯಕ್ತಿತ್ವಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಅಂಥವರಲ್ಲಿ ಅಗ್ರ ಪಂಕ್ತಿಯಲ್ಲಿದ್ದಾರೆ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಸೊ ಆ ಒಂದು ಚರಿಷ್ಮಾ ಇವತ್ತು ನೋಡಿ, ಅವರು ಆಪ್ತರಕ್ಷಕರು ಇಪ್ಪ ಇನ್ನೂರ ಇಪ್ಪತ್ತು ಚಿತ್ರಗಳಲ್ಲಿ ಮಾಡಿದ್ದಾರೆ, ಆಯಿತಾ, ಐದು ಭಾಷೆಗಳಲ್ಲಿ ಮಾಡಿದ್ದಾರೆ. ನೀವು ಯಾವುದೇ ಒಂದು ಚಿತ್ರ ತಗೊಳ್ಳಿ, ಒಂದು ಸಾಮಾಜಿಕ ಸಂದೇಶ ಇರುತ್ತೆ, ಒಂದು ಒಳ್ಳೆ ಹಾಡಿರುತ್ತೆ, ಒಂದು ನಾವು ಅದೇ ರೀತಿ ನಾವು ಇರಬೇಕು. ಇವಾಗ ಯಜ ಯಜಮಾನ ಅಂತ ನೀವೇ ಹೇಳಿದ್ರಿ, ಯಜಮಾನ ಚಿತ್ರ ಬಂದ ಮೇಲೆ ಎಷ್ಟೋ ಮ ಕುಟುಂಬಗಳು ಒಡೆದೋಗಿತ್ತು ಕರ್ನಾಟಕದಾದ್ಯಂತ, ಎಲ್ಲ ಒಂದಾದರು. ಯಾಕೆ ಹೇಳಿ? ನಾವು ಹಂಗೆ ಇರಬೇಕು, ಅಣ್ಣ ತಮ್ಮಂದ್ರೆ ಹಿಂಗೆ ಇರಬೇಕು, ಅಕ್ಕ ತಂಗಿರು ಹಿಂಗೆ ಇರಬೇಕು, ನಮ್ಮನೇನಲ್ಲೂ ಅದೇ ರೀತಿ ಒಂದು ಬಾಂಧವ್ಯ ಇರಬೇಕು, ಏಕತೆ ಇರಬೇಕು, ಒಗ್ಗಟ್ಟಿರಬೇಕು ಅನ್ನೋದು ಬಂತು. ಅದೊಂದು ಸಾಮಾಜಿಕ ಒಂದು ಪರಿವರ್ತನೆ ಅಲ್ವಾ? ಸೊ ಅದೇ ರೀತಿ ಅದು ಒಂದು ಚಿತ್ರ. ಇವಾಗ ಹಾಲುಂಡ ತವರು ಇರ್ಬೋದು, ಅವರು ಒಂದು ತನ್ನ ಮಡದಿಗೆ ಯಾವ ರೀತಿ ಒಂದು ಪ್ರೀತಿ ವಾತ್ಸಲ್ಯ ಕೊಡ್ತಾರೆ, ಒಬ್ಬ ಗಂಡ ಅನ್ನೋರು ಯಾವ ರೀತಿ ಇರಬೇಕು, ಪತಿ ಅನ್ನೋರು ಯಾವ ರೀತಿ ಇರಬೇಕು, ಆಮೇಲೆ ಸಾ ತಮ್ಮ ಉದ್ಯಮದಲ್ಲಿ ಕೆಲಸ ಮಾಡೋರಿಗೆ ಯಾವ ರೀತಿ ಸಹಾಯ ಮಾಡ್ಬೋದು, ಸಮಾಜಕ್ಕೆ ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದು, ಇದೆಲ್ಲ ಒಂದೊಂದು ಚಿತ್ರಗಳಲ್ಲಿ ಒಂದೊಂದು ಅಂಶಗಳಿರ್ತವೆ. ಅದನ್ನು ನಾವು ಗ್ರಹಿಸ್ತೀವಿ. ಇದು ಸಮಾಜಕ್ಕೆ ಒಳ್ಳೆ ಉತ್ತಮ ಸಂದೇಶನೂ ಹೌದು ಅಲ್ವಾ? ಸೊ ಈ ರೀತಿ ಅವರು ಯಜಮಾನ ಈಗಲ್ಲ, ಇವತ್ತು ಅವತ್ತು ಇವತ್ತು ಎಂದೆಂದಿಗೂ ಅವರೇ ಕ ಯಜಮಾನ ಅಂತ ಹೇಳ್ಬೋದು. ಅವರ ವ್ಯಕ್ತಿತ್ವ, ಅವ್ರ ವ್ಯಕ್ತಿ ಎಲ್ಲರ ಮನಸ್ಸಿನಲ್ಲಿದ್ದಾರೆ ಅವರು. ಆದರೆ ಅವರ ವ್ಯಕ್ತಿತ್ವ, ಅವರ ಸಂದೇಶಗಳು, ಅವರ ಮಾರ್ಗಗಳು, ಅವರು ಹಾಕಿಕೊಟ್ಟ ದಾರಿ ಇದೆಯಲ್ವಾ, ಅದು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದ್ರಲ್ಲಿ ಖಂಡಿತ ಯಾರೇ ಆಗಲಿ ನಡೆದ್ರೂ ಯಶಸ್ಸು ಕಾಣುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಸೊ ಅವ್ರು ಎಂದೆಂದಿಗೂ ಅವ್ರು ಸೂಪರ್ ಸ್ಟಾರೇ. Is one of the stylish actor of Kannada film industry ಅಲ್ಲ, ಇಂಡಿಯನ್ ಫಿಲಮ್ ಇಂಡಸ್ಟ್ರಿ ಅಂತಲೂ ಹೇಳ್ಬೋದು ಸರ್.